Good evening. ಈಗ ಬಂದು 7:30 ಆಗೈತೆ. ಎಲ್ಲರಿಗೂ welcome back to my YouTube channel. I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ಡೇ ವ್ಲಾಗು ನೈಟಿಂದ ಏನು ಗೊತ್ತಾ, ಇಲ್ಲಿ ಹನುಮಂತಪುರದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಇದೆಯಲ್ಲ, ಅಲ್ಲಿ ನನ್ನ ಮಗಳು ಓದಿದ್ಲು. ಅಲ್ಲಿ ಇವತ್ತು ಸೆಂಡ್ ಅಪ್ ಇದೆ, ಆಮೇಲೆ ಸ್ಕೂಲ್ ಡೇ ಇದೆ. ಅಲ್ಲಿ ಮಕ್ಳದೆಲ್ಲ ಪ್ರೋಗ್ರಾಮ್ ಐತೆ. ನಾನು ಹೋಗ್ತಾ ಇದ್ದೀನಿ, ಅವಳು ಅಲ್ಲೇ ಓದ್ಲು. ಈಗ ಹೋಗ್ತಾ ಇದ್ದೀನಿ. ಅಲ್ಲೆಲ್ಲ ಹೇಗಿದೆ ಅಂತ ತೋರಿಸ್ತೀನಿ. ಇವತ್ತಿನ ಡೇ ಹೇಗೆ ಹೋಗುತ್ತೆ ನೈಟು ತೋರಿಸ್ತೀನಿ, ಬನ್ನಿ. ನೋಡಿ, ನಾನು ಇಲ್ಲಿ ಹೋಗ್ತಾ ಇದ್ದೀನಿ ಆಂಜನೇಯನ ದೇವಸ್ಥಾನ ಹತ್ರ.
ಸೊ ನೋಡಿ ಗೈಸ್, ಈಗ ನಮ್ಮ ಅಮ್ಮ ಬರ್ತಿದ್ದಾರೆ. ನಾನು ಮೊಬೈಲ್ನ ತಗೊಂಡೋಗಿರಲಿಲ್ಲ, ಚಾರ್ಜರ್ ಇರಲಿಲ್ಲ ಮೊಬೈಲಲ್ಲಿ ಅಂತ. ಸೊ ನೋಡಿ, ಈ ಕಡೆ ಕಾಣಿಸ್ತಿದೆಯಲ್ಲ, ಇದು ನಾನು ಓದಿದ ಸ್ಕೂಲು. ಎದುರುಗಡೆ ಇರೋದು ನಾನು ಸೆವೆಂತಲ್ಲಿ ಹೋಗಿ ಸೇರ್ಕೊಂಡಿದ್ದ ಸ್ಕೂಲಿಗೆ. 10thವರೆಗೂ ಇಲ್ಲೇ ಓದಿದೆ. ಇವತ್ತು ನಾನು ಪಾಸ್ ಆಗಿದ್ದೀನಿ ಅಂತಂದರೆ ಇದೇ ಸ್ಕೂಲಿಂದ. ನಾವು ಬೇರೆ ಸ್ಕೂಲಲ್ಲಿ ಓದಿದರೆ ಪಾಸ್ ಆಗ್ತಿದ್ದೋ ಇಲ್ಲೋ ಅದು ಸೆಕೆಂಡ್ರಿ, ಈ ಸ್ಕೂಲಲ್ಲಿ ಓದಿ ಪಾಸ್ ಆಗಿದ್ದೀನಿ.
The good inauguration. Thank you, thank you so much.
Now we are going to facilitate our
So guys, ಇವ್ರ ಹೆಸರು ಬಂದು ಕಲ್ಪನಾ ಮಿಸ್ ಅಂತ. ಇವ್ರದ್ದೇ ಇವತ್ತು ಸೆಂಡ್ ಆಫ್ ಇದ್ದಿದ್ದು.
ಹಳೆ ವಿದ್ಯಾರ್ಥಿ ಸಂಘದ ಉಪಾಧ್ಯಕ್ಷರು ಮಾರುತಿರವರು ಮತ್ತು ಅವರ ತಂಡದವರೆಲ್ಲರೂ ಕೂಡ ಬಂದು ಪ್ರೀತಿಯ ಮೇಡಮ್ರವರಿಗೆ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ.
ಸೊ ಗೈಸ್, ನೀವು ನೋಡ್ತಿರ್ಬೋದು, ನಾವಲ್ಲಿ ಸ್ಟೇಜ್ ಮೇಲೆ ನಿಂತಿರೋ ಇಷ್ಟು ಜನ ನಾವು ಬಿ ಸೆಕ್ಷನಲ್ಲಿ ಓದಿದಂಥದ್ದು. ಬಿ ಸೆಕ್ಷನಲ್ಲಿದ್ದು ನಾವು ಪಾಸಾಗಿದ್ದೀವಿ ಗಣಿತದಲ್ಲಿ ಅಂತಂದರೆ ಈ ಮಿಸ್ಸೇ ಕಾರಣ. ನೋಡಿ, ನಾವು ಅಷ್ಟು ಜನ ಸೇರಿಕೊಂಡು ಮಿಸ್ಸಿಗೆ ಒಂದು ಫೋಟೋ ಫ್ರೇಮನ್ನ ಕೊಡಿಸ್ತು. ಮಿಸ್ಸಿಗೆ ತುಂಬ ಖುಷಿ ಆಯಿತು. ಎಲ್ಲಿ ಸಿಕ್ತು ಎಲ್ಲಿ ಸಿಕ್ತು ಅಂತ ಫೋಟೋನ ಕೇಳಿದ್ರು. ತುಂಬಾ ಖುಷಿ ಆಯಿತು. ನೋಡಿ, ಆ ಫೋಟೋನ ನಾವು ಮಿಸ್ಸಿಗೋಸ್ಕರ ಕೊಡಿಸಿದ್ದು. ನಾವು ಫ್ರೆಂಡ್ಸ್ ಎಲ್ಲರೂ ಸೇರಿಕೊಂಡು ಅಷ್ಟು ಜನನೂ ದುಡ್ಡನ್ನ ಹಾಕಿ ಇಷ್ಟು ಜನನೂ ನಾವು ಕೊಡಿಸಿದ್ದು. ಇವರು ನೋಡಿ, ಇವರು ಎಷ್ಟು ಜನ, ಸಾಕಷ್ಟು ಜನ ಬಂದು ಗಿಫ್ಟ್ಗಳ್ನು ಕೊಟ್ಟರು. ನೋಡ್ತಿರ್ಬೋದು, ಅವ್ರ ಪಕ್ಕದಲ್ಲಿ ನಿಂತಿರೋದು ಅವ್ರ ಮಗಳು ಈ ಕಡೆ. ಸೊ ನೋಡಿ ಗೈಸ್, ಮಿಸ್ಗಳ ಜೊತೆ ಒಂದು ಸಾಕಷ್ಟು ಫೋಟೋಗಳ್ನು ಸಹ ತೆಗೆಸ್ಕೊಂಡು ನೋಡ್ತಿರ್ಬೋದು.
ಸಾಕಷ್ಟು ಫೋಟೋಗಳನ್ನ ಇವತ್ತು ಲಾಸ್ಟು ಮಿಸ್ಸು ಸ್ಕೂಲಲ್ಲಿ ಇರ್ತಿದ್ದು, ಅದಕ್ಕೋಸ್ಕರ ಮಿಸ್ ಜೊತೆ ಒಂದೆರಡು ಫೋಟೋಗಳನ್ನ ತೆಗೆಸ್ಕೊಂಡು. Welcome back. ಮತ್ತೆ ನೆಕ್ಸ್ಟ್ ವ್ಲಾಗನ್ನು ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈಗ ಏನಕ್ಕೆ ನೆಕ್ಸ್ಟ್ ಡೇ ವ್ಲಾಗು ಅಲ್ಲೊಂದು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಬಂದಿದ್ದೆ, ಅದಕ್ಕೋಸ್ಕರ ಇದು ಇದೇ ಬ್ಲಾಗಲ್ಲಿ ಏನೋ ಒಂದು ತೋರ್ಸೋಣ ಅಂತ ಹೇಳಿ ಬಂದಿದ್ದೀನಿ. ನೋಡಿ, ವಿಚಿತ್ರವಾಗಿ ತಲೆಗೆ ಹೊಚ್ಕೊಂಡು ಬಂದಿರೋದು. ಈಗ ಏನು ತೋರ್ಸೋಕೆ ಬಂದೆ ಅಂತಂದರೆ, ನಮ್ಮಮ್ಮ ನಮ್ಮ ಮಾವನ ಮದುವೆಗೆ ಸೀರೆ ತಗೊಂಡೈತೆ. ನಮ್ಮ ತಾತಾರು ಕೊಟ್ಟಿದ್ದ ದುಡ್ಡಲ್ಲಿ ನಮ್ಮಮ್ಮನೇ ಹೋಗಿ ತಗೊಬಂದಿರೋದು. ಎಲ್ಲಿ ತಗೊಂಡು ಅಂತಂದರೆ, ಉಲ್ಟಾ ಪಲ್ಟಾ ಕಾಣ್ತಾ ಇದೆ, KP ಕೌಶಿಕಲ್ಲಿ, ಕಲ್ಲೂರು KP ಕೌಶಿಕಲ್ಲಿ ತಗೊಬಂದಿದ್ದಂಥ ಸೀರೆ ನೋಡಿ. ನೋಡಿ, KP Kaushik ಸಿಲ್ಕಲ್ಲಿ ತಗೊಬಂದಿದ್ದು. ಹೋಗಿ ನೀವು ಅಲ್ಲಿ ತುಂಬ ಕಾಸ್ಟ್ಲಿ ಸೀರೆ, ಸೀರೆ ಸಖತ್ತು ಕಾಸ್ಟ್ಲಿ, ಆದರೆ ಸೀರೆ ಚೆನ್ನಾಗಿರ್ತವೆ. ನಮ್ಮ ಅಮ್ಮಂಗೆ ಅದೇನೋ ಏನಾದ್ರು ಹಾಕಿದವರು ಗೌರ್ಮೆಂಟಿಂದ ಏನೋ ಸಿಂಬಲ್ ಹಾಕ್ಕೊಟ್ಟವ್ರೆ, ಗೌರ್ಮೆಂಟ್ ಸೀರೆ ಅಂತ.
ಅದು ರೇಷ್ಮೆ ಸೀರೆ ಅಲ್ವೇ ನಮ್ಮ?
ರೇಷ್ಮೆ ಸೀರೆ ಅಲ್ವಾ, ಅದಕ್ಕೋಸ್ಕರ ಗೌರ್ಮೆಂಟಿನ ಸಿಂಬಲ್ ಹಾಕಿ ನೋಡಿ. ನೋಡ್ಕೊಳ್ಳಿ ಎಷ್ಟು ಚೆನ್ನಾಗೈತೆ ಸೀರೆ. ಸೀರೆ ನೋಡಬೇಕಾ? ತೋರಿಸ್ತೀನಿ. ಚೆನ್ನಾಗಿರ್ತದಲ್ಲಿ ಕೈ ಮಗದಲ್ಲಿ ಅಲ್ಲೇ ಅವ ಅಲ್ಲಲ್ಲೇ ಅಲ್ಲಲ್ಲೇ ಇದು ಮಾಡ್ಬಿಟ್ಟು ಅವ ಇದು ಮಾಡೋದು, ಅಲ್ಲಲ್ಲೇ ಏನೋ ಅವ್ರದ್ದೇ ಮಗ್ಗಗಳಿರ್ತಾವಲ್ಲ, ಅವು ಸೀರೆನ ನೇಯ್ದು ಅವರೇ ಇದು ಮಾಡೋದು.
ಅವ್ರದ್ದೇ ಮಗ್ಗ ಐತೆ.
ನಿಮಗೆ ಇಂಥ ಸೀರೆ ಬೇಕು, ಇಂಥ ಕಾಂಬಿನೇಷನ್ ಬೇಕು ಅಂತಂದ್ರೂ ಸಹ ಅಲ್ಲಿ ಹೋಗಿ ಕಾಂಬಿನೇಷನ್ ಹೇಳಿದ್ರೆ ಒಂದು 15 ದಿವಸ ಬೇಕಾ ಮಾಡೋಕ್ಕೆ,
ಗೊತ್ತಿಲ್ಲಪ್ಪ, ಎಲ್ಲ ಕೇಳಲಿ.
ಒಂದು ಎಷ್ಟು ದಿವಸ ಬೇಕೋ ಅದನ್ನು ಅವ್ರು ಹೇಳ್ತಾರೆ. ಅಷ್ಟು ದಿವಸಕ್ಕೆ ತಗೊಂಡು ಅವರು ಹೇಳ್ದಂಗೆ ನೀವು ಹೇಳಿದ ಕಾಂಬಿನೇಷನ್ನ ಅವರು ಮಾಡಿಕೊಡ್ತಾರೆ. ಈಗ ನಮ್ಮ ಅಮ್ಮ ಯಾವ ಸ್ಯಾರೀಸ್ ಅಂತ ಗೊತ್ತಾ? ನೋಡಿ, ನೈಟ್ಕ ಬೆಳಗ್ಗೆಗೆ ಇದು ನೈಟಿಗೆ ಗೈಸ್.
ನೈಟ್ಗೆ.
ನಂದೇನೂ ತೋರಿಸಿಲ್ಲ ನಿಮಗೆ, ಕೇಳಕ್ಕೆ ಹೋಗ್ಬೇಡಿ.
ಇಂಥ ಕಾಂಬಿನೇಷನ್ ಸೀರೆನೇ ಇಲ್ಲ, ಇಂಥ ಕಲರ್ ಬ್ಲೌಸು ಇಲ್ಲ.
ನೋಡಿ,
ನಾನು ಹುಡ್ಕಿದ ಕಲರೇ ಸಿಕ್ತು.
ಅಮ್ಮ ಈ ಕಲರ್ ಬ್ಲೌಸ್ ಬೇಕು, ಸೀರೆ ಯಾವ ಕಲರ್ ಆದರೆ ಈ ಕಲರ್ ಬ್ಲೌಸ್ ಬೇಕು ಅಂತ ಹೋಗಿತ್ತು, ಅದೇ ಈ ಥರ ಸಿಕ್ತು. ನಮ್ಮ ಅತ್ತೆದು ಐತೆ, ಆದರೆ ಏನೋ ಗೊತ್ತಿಲ್ಲ, ತೋರ್ಸೋದು ತೋರಿಸ್ಬಿಡು ಅಂತ ಗೊತ್ತಿಲ್ಲ. ಚೆನ್ನಾಗೈತೆ ನಮ್ಮ ಅತ್ತೆ ಸೀರೆ ಒಂದು ಸೂಪರಾಗೈತೆ. ನಮ್ಮಮ್ಮ ಅಯ್ಯೋ ನಾನು ಇಷ್ಟೊಂದು ದುಡ್ಡಿನ ತಗೊಂಬಾರ್ದಿತ್ತು, ಅದನ್ನೇ ತಗೊಂಬಿಡ್ಬೇಕಿತ್ತು ನಾನು ಅಂತ ಹೇಳ್ತಿತ್ತು. ಗೈಸ್, ಇದ್ರ ಪ್ರೈಸ್ ಎಷ್ಟು ಗೊತ್ತಾ? ನೋಡೋಣ, ಕಂಡುಹಿಡೀರಿ, ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಪ್ಯೂರ್ ಅಂದರೆ ಪ್ಯೂರ್ ರೇಷ್ಮೆ ಸೀರೆ. ಅದ್ಯಾವುದೋ ಒಂದು ಅಂಗಡಿಗೆ ಹೋಗಿ ಈ ರೇಷ್ಮೆ ಸೀರೆ ತೋರಿಸಿದ್ಕೆ ಅವ್ರ ಅಂಗಡಿಗೆ ಮೊದಲು ಹೋದೋ ನಾವು.
ಅವರು ಹೊಟ್ಟೆ ಊರಿಗೆ.
ನಾವು ಅವ್ರ ಅಂಗಡಿಗೆ ಮೊದಲು ಹೋದೋ. ಅಲ್ಲೋಗಿ ನಮ್ಮ ಅತ್ತೆಗೆ, ನಮ್ಮ ಆಂಟಿ ಪೃಥ್ವಿರಮ್ಮಂಗೆ ಎರಡು ಸೀರೆ ತಗೊಂಡು, ಒಂದು ಎಷ್ಟದು, ಒಂದು 10,000ದ್ದು, ಒಂದು ಎಷ್ಟು ನಂದು 4,500ದ್ದು ಏನೋ ತಗೊಂಡು ನಮ್ಮ ಅತ್ತೆ.
ಮೊದಲು ಹೋಗಿ ಕಮ್ಮಿ ದುಡ್ಡಿನ ತಗೊಬೋದು, ಆಮೇಲೆ ಇನ್ನೊಂದ್ಸಲಿ ಹೋಗಿ ನಮ್ಮ ಅತ್ತೆ 10,000 ಸೀರೆ ತಗೊಂತು. ನಮ್ಮ ಆಂಟಿ ಸುಮ್ಮನೆ ತೋರಿಸು, ಈ ಸೀರೆ ಎಷ್ಟು ಹೇಳ್ಬೋದು ಎಷ್ಟು ಹೇಳ್ಬೋದು ಅಂತಂತು. ನಮ್ಮಮ್ಮ ತೆಗ್ದ್ಬಿಟ್ಟು ತೋರ್ಸಿದ್ಕೆ ಇದು ರೇಷ್ಮೆ ಸೀರೆನೇ ಅಲ್ಲ, ಇಲ್ಲಿ ನೋಡಿ ಈ ಮೂಸ್ ನೋಡಿದ್ರು ಇದು ರೇಷ್ಮೆ ಸೀರೆನೇ ಅಲ್ಲ ಅಂತ ಹೊಟ್ಟೆ ಉರಿ ಪಡ್ಕೊಬಿಡೋದ. ನಮ್ಮಮ್ಮ ಇದೇನಪ್ಪ ರೇಷ್ಮೆ ಸೀರೆನೇ ಅಲ್ಲ ಅಂತಾರಲ್ಲ ಅಂದ್ಬಿಟ್ಟು ಅದು ಇದನ್ನ ಹಾಕ್ಕೊಟ್ಟವ್ರೆ. ಇದು ತೋರಿಸ್ತೀನಿ ನಿಮಗೆ ಗೌರ್ಮೆಂಟ್ ಸಿಂಬಲ್.
ಆ ದುಡ್ಡು ರೇಟ್ ಎಲ್ಲ ತೋರಿಸ್ಬೇಡ ಬಿಡು ಮುದೇವಿ.
ರೇಟ್ ತೋರ್ಸಲ್ಲ, ಸಿಂಬಲ್ ಹಾಕಿರ್ತಾರಲ್ಲ, ರೇಟ್ ಮುಚ್ತೀನಿ. ಇಲ್ಲೆಲ್ಲೋ ಐತೆ ಗೈಸ್,
ಅಲ್ಲಿ ಕೆಳಗೈತೆ.
ತೋರಿಸ್ತೀನಿ ನೋಡಿ. ಇಲ್ಲಿ ಹಾಕೋರು ಗೌರ್ಮೆಂಟ್ ಸಿಂಬಲ್. ರೇಟ್ ತೋರ್ಸಲ್ಲ, ನೀವು ಇದು ಮಾಡಿ ನೋಡಿ. ಇದು ಗೌರ್ನಮೆಂಟ್ ಸಿಂಬಲ್.
ಚೆನ್ನಾಯ್ತಲ್ವ ಕಲರ್ ಕಾಂಬಿನೇಷನ್ ಸಕ್ಕತ್ತಾಯ್ತು.
ಸಾಕಾಗೈತೆ.
ರೇರ್ ಕಲರ್ ಕಣಮ್ಮ, ಈ ಥರ ಎಲ್ಲ ಸಿಗದೆ.
ನಮ್ಮಮ್ಮ ಏನಂತ ಹೇಳ್ತಿದ್ ಗೊತ್ತಾ, ಈಗ ನೀನು ಉಟ್ಕ ನಾನು ಉಟ್ಕೊಂತೀನಿ, ಇನ್ನೊಬ್ರು ಮದುವೆ ಯಾರ್ದಾನ ಬಂದಾಗ ನೀನು ಉಟ್ಕ ಅಂತ ಹೇಳ್ತದ.
ಹ್ಞೂ, ನೀನು ಉಟ್ಕೊಂಡು ಎಲ್ಲ ಎಣ್ಣೆ ರುಬ್ಬಿಟ್ಟು ಇಕ್ಬಿಡು.
ನೋಡಿ ಗೈಸ್, ಇದು ನಮ್ಮ ಅಮ್ಮ ತಗೊಂಡಿದ್ರು ರೇಷ್ಮೆ ಸೀರೆ. ತೋರ್ಸೋಣ ಜೊತೆ ಜೊತೆ
ಬೇಡ ಸುಮ್ಮನೆ. ಏನಕ್ಕೆ ನಮ್ಮದು ನಾವು ತೋರ್ಸು, ಬೇರೆಯವ್ರದ್ದೆಲ್ಲ ನಮ್ಗೆ ಯಾಕೆ? ಕಂಡೋರ್ ವಿಷಯ ಕಟ್ಕೊಂಡು ನಮ್ಗೆ ಏನಾಗಬೇಕಾಗೈತೆ? ನಮ್ಮದ್ ನಾವ್ ಹೇಳ್ಕೊಂಡ್ರೇನೆ ಹೊಟ್ಟೆ ಉರಿ.
ಕಂಡವ್ರೇನಲ್ಲ,
ಸುಮ್ಮನೆ ಏನಕ್ಕೆ ಬೇರೆಯವ್ರ ಸರ ಬೇರೆಯವ್ರ ಕತೆ ಕಟ್ಕೊಂಡು
ಏನು ಅನ್ನಲ್ಲ ಕಣಮ್ಮ. ನೋಡು, ಎಲ್ಲರೂ ಏನೇನೋ ಅಂತಾರೆ. ನಮಗೆ ಸಪೋರ್ಟ್ ಮಾಡೋದು ಶಿಲ್ಪಕ್ಕ, ನಾಗಮ್ಮಜ್ಜಿ, ಜ್ಯೋತಿ, ಇಷ್ಟು ಜನ ಅಷ್ಟೇ ನಮ್ಮ ವಿಡಿಯೋದಲ್ಲಿ ಬರೋದು. ಎಲ್ಲರೂ ಹೊಟ್ಟೆ ಉರಿ ಪಡ್ತಾರೆ ಗೊತ್ತಾ.
ಯಾರು ಏನಾದರೂ ಮಾಡ್ಕೊಂಡು ನಮ್ಗೇನು? ಬೇರೆಯವ್ರ ಕಟ್ಕೊಂಡು ನಮ್ಗೆ ಏನಾಗ್ತೈತೆ? ನಾವು ದುಡಿಬೇಕು, ನಾವು ತಿನ್ಬೇಕು, ನಾವು ಬದುಕಬೇಕು.
ಸೊ ಗೈಸ್, ಇನ್ನೂ ಶಾಪಿಂಗ್ ಮುಗ್ದಿಲ್ಲ, ಇನ್ನೂ ಸ್ಯಾರಿ ಮ್ಯಾಚಿಂಗ್ ಬಳೆ ತಗೋಬೇಕು, ಒಡವೆ ಸೆಟ್ಗಳು ತಗೊಬೇಕು. ನಾವು ಅಮ್ಮರ ಚಿನ್ನದ ಹಾಕೋದಂತೆ, ನಾನು ಇನ್ನೂ ಒಡವೆ ಸೆಟ್ಗಳು ತಗೊಬೇಕು, ಆಮೇಲೆ ಇನ್ನೂ ಬಳೆ ತಗೊಬೇಕು, ವಾಲೆ ತಗೊಬೇಕು.
ಆಮೇಲೆ ಇನ್ನೇನೇನು ತಮ್ಮಕ್ಕೆಲ್ಲ ಎಷ್ಟು?
ಮೇಕಪ್ ಆರ್ಟಿಸ್ಟ್ ಕೇಳ್ತೀಯಾ?
ಹ್ಞೂ ಅಲ್ವಾ ಮತ್ತೆ.
ಗೈಸ್, ಮೇಕಪ್ ಆರ್ಟಿಸ್ಟ್ ಕೇಳುತ್ತಂತ ನಾವು ಅಮ್ಮಂಗಲ್ಲ, ಬರೀ ನನಗಷ್ಟೆ. ನನ್ನ ಮಗಳು ಚೆನ್ನಾಗಿ ಕಾಣಲಿ ಅಂತ.
ಹೌದಾ? ಬಿಡು, ಪ್ರೈಸ್ ಕೊಡೋಣ ನಿಂಗೆ.
ಹೌದಾ, ಪ್ರೈಸ್ ಬೇರೆ ಕೊಡ್ತೀಯಾ? ಸೊ ನೋಡೋದಲ್ಲ ಗೈಸ್, ಸೀರೆನಾ ನೋಡ್ಕೊಬಿಡಿ.
ರೇರ್ ಕಲರ್ ಕಾಂಬಿನೇಷನ್ ನೋಡ್ತಿದಂಗೆ ಇಷ್ಟ ಆಯ್ತು.
ಇದ್ರ ಪ್ರೈಸ್ ನೀವು ಕೇಳಿದ್ರೆ ಗೈಸ್, ಯಪ್ಪ ತಲೆ ಸುತ್ತ ಬಿದ್ದೋಯ್ತೀರ ಅಷ್ಟು ಇದ್ರ ಪ್ರೈಸ್ ಇದು ನೋಡಿ. ಚೆನ್ನಾಗೈತೆ, ಆದರೂ ದುಡ್ಡು ಜಾಸ್ತಿ ಆಯಿತು. ಒಂದ್ಸಲ ಉಟ್ಕೊಂಡು ಅದೇ ಇದಕ್ಕೆ ನ್ಯಾತಕಕ್ಕೆ ಇಷ್ಟೊಂದು ದುಡ್ಡಿನ ಸೀರೆ ತಗೊಂತು.
ನಿಂಗೇನು ಹೊಟ್ಟೆ ಉರಿ? ನನ್ನ ತಮ್ಮನ ಮದ್ವೆ ನಾನ್ ತಗೊಂಡ್ರೆ ನಿಂಗೆ ಯಾಕೆ ಹೊಟ್ಟೆ ಉರಿ? ನಮ್ಮ ಅಪ್ಪ ನಮ್ಮ ಅಮ್ಮನೇ ಕೊಡ್ಸೋರು, ನಿಂಗೆ ಯಾಕೆ ತಲೆ ಟೆನ್ಷನ್ನು?
ನಮಸ್ಕಾರ ಗೈಸ್, ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸಂಜೆ ನಮ್ಮ ಆಂಟಿ ಬರುತ್ತೆ, ಬ್ಲೌಸ್ ವರ್ಕಿಂಗ್ಸ್ ಬ್ಲೌಸು
ಬ್ಲೌಸ್ ಸ್ಟಿಚ್ ಮಾಡಕ್ ಕೊಡಕ್ ಹೋಗ್ಬೇಕು. ಇನ್ನ ಎಲ್ಲ ಸಾಕಷ್ಟು ಬ್ಲೌಸ್ ಸ್ಟಿಚ್ ಆಗವೆ. ನೆಕ್ಸ್ಟ್ ಬ್ಲಾಗಲ್ಲಿ
ವರ್ಕುಗೆ ಕೊಡಬೇಕು. ಮದುವೆ ಹೆಣ್ಣಿನ ವರ್ಕು ಯಾವ ರೀತಿ ಮಾಡಿದ್ದಾರೆ ಅಂತ ಕೂಡ ತೋರಿಸ್ತೀನಿ. ಅದೇ ಮದುವೆ ಹೆಣ್ಣನ್ನು ತೋರಿಸಲ್ಲ ಅವರ, ಏನೋ ಪರ್ಮಿಷನ್ ಇಲ್ದಲೆ ಮದುವೆ ಎಲ್ಲ ತೋರ್ಸಲ್ಲ ಗೈಸ್.
ಏನ್ ಗೊತ್ತಾ, ಮದ್ವೆದೆಲ್ಲ ತೋರ್ಸೋದ್ ಬೇಡ ಕಣಮ್ಮ.
ನಮ್ಮ ಮಾಮ ನಮ್ಮ ಅಜ್ಜಿ ಎಲ್ಲರೂ ಹೇಳೋರೆ, ಏನು ತೋರ್ಸಕ್ಕೆ ಹೋಗಲ್ಲ, ನನ್ನನ್ನೇ ನೀನು ಕಾಣಿಸ್ಕೊಂಬೇಡ ವಿಡಿಯೋದಲ್ಲಿ, ನಿನ್ನ ಜೀವನನೇ ಹಾಳಾಗೋಗ್ತದೆ ಅಂತ ಹೇಳೋರೆ. ಏನು ಹೇಳಕ್ಕೆ.
ಈ ಮೊಬೈಲ್ ಅನ್ನೋದನ್ನೇ ಬಿಟ್ಬಿಡು ನೀನು, ನಿನ್ನ ಜೀವನನೇ ಹಾಳು. ಸೌಂಡ್ ಮಾಡಬೇಡ, ನಿನ್ನ ಜೀವನನೇ ಹಾಳಾಗೋಗುತ್ತೆ ಅಂತ ಹೇಳ್ಬಿಟ್ಟವ್ರು. ಏನು ಮಾಡೋಣ, ಮದುವೆ ದಿನ ತೋರ್ಸೋಕ್ಕೋಗಲ್ಲ ಗೈಸ್. ಆಮೇಲೆ ಒಂದಲ್ಲ ಒಂದು ದಿವಸ ಗೊತ್ತಾಗುತ್ತಲ್ವಾ, ಯಾವುದಾದ್ರೂ ಒಂದು ಕ್ಷಣದಲ್ಲೂ ಗೊತ್ತಾಗುತ್ತಲ್ವ ಇವಳು ಮಾಡಿದ್ಕೆ ನೋಡು. ಈಗ ಎಲ್ಲರೂ ಅವ್ರ ಜೊತೆ ಹೋಗ್ಬೇಕಾದ್ರೂ ನೀವು ಯಾರಾದ್ರೂ ನನ್ನ ವೀಡಿಯೋಸ್ ನೋಡೋರು ಬಂದು ಮಾತಾಡ್ಸಿದ್ರೆ ಅವಾಗಾದ್ರೂ ಅವ್ರಿಗೆ ಗೊತ್ತಾಗುತ್ತಲ್ವ ಅಂತ ತಕ ಕಾಯನ ಟೈಮ್ ಬರ್ಲಿ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಅನ್ಕೊಂಡು ನೋಡ್ಕೊಳ್ಳಿ ಗೈಸ್. ನಮ್ಮ ಸೀರೆ ಇದೆ. ಇನ್ನು ಸಂಜೆಗೆ ನಮ್ಮ ಆಂಟಿ ಬರುತ್ತೆ, ನಮ್ಮ ಆಂಟಿ ಸೀರೆಗಳು ನೋಡೋಣ, ಸಂಜೆ ಆದರೆ ತೋರಿಸ್ತೀನಿ. ತೋರಿಸು ಅಂತಂದರೆ ಇಲ್ಲಾಂದರೆ ತೋರ್ಸೋಕ್ಕೋಗಲ್ಲ. ಅಲ್ಲಿ ಬ್ಲೌಸ್ ವರ್ಕ್ ಅಂಗಡಿ ಹತ್ರ ಹೋಗಿ ಬ್ಲೌಸ್ ವರ್ಕ್ ಅಂಗಡಿ ಹತ್ರ ಹೋಗ್ಬಿಟ್ಟು ಯಾವ್ಯಾವ ಥರದ ಬ್ಲೌಸ್ ವರ್ಕಿಗೆ ಕೊಡ್ತೀವಿ ಅಂತ ಹೇಳ್ತೀನಿ, ಓಕೆನಾ? ವ್ಲಾಗ್ನ ಆಮೇಲಿಂದ ಕಂಟಿನ್ಯೂ ಮಾಡ್ತೀನಿ. ಬಾಯ್.
ಏ ಇವತ್ತಿನ ವ್ಲಾಗ್ ಎಲ್ದೆ ಇದು ಮಾಡ್ಬಿಡು, ನಾಳೆ ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸಿವಂತ ಅದೇನಾದರೂ ಇದು ಮಾಡಿದ್ರೆ ಸುಮ್ಮನೆ ಸಾಕು.
ಹೌದಾ ಗೈಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಏನು ಮಾಡ್ತೀನಿ. ವ್ಲಾಗ್ ನಿಮ್ಗೆ ಒಂಚೂರಾದ್ರೂ ಇಷ್ಟ ಆಗಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಸೀರೆ ಹೆಂಗೈತೆ ಅಂತ ಕಮೆಂಟ್.
ಇನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಅಮ್ಮನ ಸೀರೆ ಎಷ್ಟು ಸಾವಿರ ಎಷ್ಟು ಹೆಂಗೈತೆ ಅಂತ ಕಮೆಂಟ್ ಮಾಡಿ. ಆಮೇಲೆ ನೆಕ್ಸ್ಟ್ ವ್ಲಾಗಲ್ಲಿ ಬ್ಲೌಸ್ ಸ್ಟಿಚಿಂಗ್ ಕೊಡೋ ವ್ಲಾಗ್ ಬರುತ್ತೆ, ಕಾಯ್ತಾ ಇರಿ. ಬಾಯ್.
ಹಳೆ ವಿದ್ಯಾರ್ಥಿ ಸಂಘದ ಉಪಾಧ್ಯಕ್ಷರು ಮಾರುತಿರವರು ಮತ್ತು ಅವರ ತಂಡದವರೆಲ್ಲರೂ ಕೂಡ ಬಂದು ಪ್ರೀತಿಯ ಮೇಡಮ್ರವರಿಗೆ ಗೌರವವನ್ನು ಸಲ್ಲಿಸ್ತಾ ಇದ್ದಾರೆ.
ಎಲ್ಲ ಚೆನ್ನಾಗಿ ಓದ್ಬೇಕು, ಏನಾದ್ರು ಒಂದು ಆದರ್ಶ ಇಟ್ಕೋಬೇಕು, ನೀವು ಜೀವನದಲ್ಲಿ ಒಂದು ಗುರಿ.
ಎಲ್ರಿಗೂ ಕೂಡ ಧನ್ಯವಾದ ಕೂಡ ಬಂದಿದ್ದಾರೆ.
ಫೋಟೋ ನೋಡಿ ಹೆಂಗ್ ಕಳ್ಸೋರೆ. ಹ್ಞೂ ಬಂದವಳೆ.
ಆಯ್ತಾ? ಕೊಡು ಕೊಡು ಕೊಡು, ಬೇಗ ಬರಬೇಕು ಉಳಿದವರು.
Thank you, BEO sir, for your memorable words. Next, I kindly request our
ತೋಟಗಾರಿಕೆ ಮಾಡ್ತಕ್ಕಂಥವ್ರು, ಸಣ್ಣ ಸಣ್ಣ ಉದ್ಯೋಗಗಳನ್ನ ಮಾಡ್ತಕ್ಕಂತಹ ಜನರಿದ್ದಾರೆ. ಒಂದು ರೀತಿ ಗ್ರಾಮೀಣ ಸೊಗಡನ್ನು ಹೊಂದಿರತಕ್ಕಂತಹ ಗ್ರಾಮ. ಹಾಗಾಗಿ ಇಲ್ಲಿನ ಜನ ಜಾತ್ರೆಗಳು, ಬೇರೆ ಬೇರೆ ಸಂಪ್ರದಾಯಗಳು, ಉತ್ಸವಗಳು ಎಲ್ಲಗಳಲ್ಲಿಯೂ ಕೂಡ ತುಂಬ ಪ್ರೋತ್ಸಾಹವನ್ನು ಕೊಡ್ತಾ ಸುತ್ತಮುತ್ತಲ ಜನರಿಗೆ ಅತ್ಯಂತ ಜನಪ್ರಿಯ ನಾಯಕರಾಗಿ ಹೊರಹೊಮ್ಮಿರ್ತಕ್ಕಂಥವ್ರು ಶ್ರೀಯುತರು. ಈಗ ನಮ್ಮ ಶಾಲೆಯ ಪರವಾಗಿ, ತಮ್ಮೆಲ್ಲರ ಪರವಾಗಿ ನಮ್ಮ ಗೌರವವನ್ನು ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಅವರಿಗೆ ತಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ. ಹಳೆಯ ವಿದ್ಯಾರ್ಥಿಗಳ ವತಿಯಿಂದ ಹಾಗೂ ಶಾಲೆಯ ವತಿಯಿಂದ ತುಂಬು ಹೃದಯದ ಗೌರವವನ್ನು ಸಲ್ಲಿಸ್ತಾ ಇದ್ದೇವೆ.